ಹೆಚ್ಚು ಮಾಡೋ ಹಾಗೆ ಎಲ್ಲ ಕೇಂದ್ರಗಳಲ್ಲಿ ತಿರಂಗ ಯಾತ್ರೆಯನ್ನು ಪ್ರಾರಂಭ ಮಾಡಿ ಹಾಸನದಲ್ಲಿ ಇವತ್ತು ಯಶಸ್ವಿಯಾಗಿ ತಿರಂಗ ಯಾತ್ರೆಯನ್ನು ಮುಗಿಸಿದ್ದಾರೆ. ಈ ಸಮಾರಂಭದಲ್ಲಿ ನಮ್ಮ ಪೂಜ್ಯರು ಭಾಗವಹಿಸಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರು, ಭಾರತಾಂಬೆಯ ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗ್ಲೂ ಕೂಡ ಇವತ್ತು ನಾವೇನು ನಮ್ಮ ಯೋಧರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕಾಗಿತ್ತು, ಅದು ಯಶಸ್ವಿಯಾಗಿ ಇವತ್ತು ದೇಶದಾದ್ಯಂತ ಆಗ್ತಾ ಇದೆ. ಬಹುಶಃ ನಾವು ಕುವೆಂಪು ಅವರದ ಒಂದು ಕವನವನ್ನು ಬೆಳಗ್ಗೆ ನೋಡಬೇಕಾದಂಥ ಸಂದರ್ಭದಲ್ಲಿ ಒಂದು ಸಾಲನ್ನ ನೆನಪಾಯಿತು. ಅವರೊಂದು ಮಾತನ್ನ ಹೇಳ್ತಾರೆ, ಆಚೆ ಹಾಕು ನೂರು ದೇವರಗಳ, ಪೂಜಿಸು ಭಾರತಾಂಬೆಯ ಬಾರ ಬಾರ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಅದರ ಅರ್ಥ ಭಾರತ ಅನ್ನುವಂಥದ್ದು ತಾಯಿಯ ಮಡಿಲಿಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು ಅಂತ ಹೇಳಿ. ಅಂತ ಭಾರತಾಂಬೆಯ ಮಡಿಲಿನಲ್ಲಿರುವಂಥ ನಾವೆಲ್ಲ ಮಕ್ಕಳುಗಳು ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಭಾರತಾಂಬೆಯನ್ನು ಗೌರವಿಸುವಂಥದ್ರ ಕಡೆ ನಮ್ಮ ಗಮನವನ್ನು ಹರಿಸಬೇಕಾಗಿದೆ. ಭಾರತಿಗೆ ಯಾವುದೇ ಆಪತ್ತು ಬಂದರೂ ಕೂಡ ನಾವು ಧೈರ್ಯವಾಗಿ ಎದುರಿಸುವುದರ ಜೊತೆಯಲ್ಲಿ ಒಗ್ಗಟ್ಟಾಗಿ ನಿಲ್ಲಬೇಕಾದಂಥದ್ದು ಅನಿವಾರ್ಯ ಮತ್ತು ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈಗಾಗಲೇ ನಮ್ಮ ಸಿದ್ದೇಶಣ್ಣವ್ರ ಜಿಲ್ಲಾಧ್ಯಕ್ಷರು ಬಹಳ ವಿಶೇಷವಾಗಿ ಸಂಘಟನೆಯನ್ನು ಮಾಡಿ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ದೇಶದಲ್ಲಿ ಯಾವುದಕ್ಕೂ ಕೂಡ ಕೊರತೆ ಇಲ್ಲ, ಇದು ಸಂಪತ್ತು ಭರಿತ ದೇಶ ಆಗಿದೆ. ಆದರೆ ಎಲ್ಲೋ ಒಂದು ಕಡೆ ಮನಸ್ಸಿನ ಕೊರತೆ ಎದ್ದು ಕಾಣ್ತಾ ಇದೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಅದಕ್ಕೆ ಕೊರತೆ ಆಗ್ತಾ ಇರೋದು ಎಲ್ಲಿಂದ ಅಂತಂದ್ರೆ ನಮ್ಮ ಮನೆಗಳಲ್ಲಿ, ನಮ್ಮ ಶಾಲೆಗಳಲ್ಲಿ. ಕಾರಣ ಇವತ್ತು ಶಾಲೆಗಳಲ್ಲಿ ಮತ್ತು ಮನೆಗಳಲ್ಲಿ ಭಾರತಾಂಬೆಯ ಒಂದು ಯಶಸ್ವಿಯಾಗದಂಥ ಒಂದು ಸಂಘಟನಾತ್ಮಕ ಒಂದು ದೇಶ ಪ್ರೇಮವನ್ನು ಬೆಳೆಸುವಂಥದ್ರ ಕಡೆ ನಮ್ಮ ಶಾಲೆಗಳಲ್ಲಿ ನಾವು ಒತ್ತನ್ನು ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಮಕ್ಕಳಲ್ಲಿ ದೇಶ ಪ್ರೇಮ ಬಂತು ಅಂತಂದ್ರೆ ಈ ದೇಶಕ್ಕೆ ಇನ್ನೂ ಸಾವಿರಾರು ವರ್ಷಗಳ ಕಾಲ ಭವಿಷ್ಯ ಚೆನ್ನಾಗಿರುತ್ತೆ. ನಮ್ಮ ದೇಶಗಳಲ್ಲೇ ಮಕ್ಕಳಲ್ಲೇ ಆ ಒಂದು ಜಾಗೃತಿ ಮೂಡಲಿಲ್ಲ ಅಂತಂದ್ರೆ ನಮ್ಮ ದೇಶದಲ್ಲಿ ನಾವು ಆಪತ್ತನ್ನ ಬೇಗನೆ ತಂದ್ಕೊಂಡಂಗೆ ಆಗುತ್ತೆ. ಹಾಗಾಗಿ ನಮ್ಮ ದೇಶ ಪ್ರೇಮವನ್ನ ಪ್ರತಿಯೊಬ್ಬರ ರಕ್ತದ ಕಣಗಳಲ್ಲಿ ನಾವು ಬೆಳೆಸಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಈ ಸಂಘಟನೆ ಮಾಡಿದಂಥ ನಮ್ಮ ಸಿದ್ದೇಶ್ ನಾಗೇಂದ್ರ ಅವರಿಗೆ, ನಮ್ಮ ಕಟ್ಟಾ ಶಿವಕುಮಾರ್ ಹಾಗೂ ಎಲ್ಲ ನಮ್ಮ ಹಿರಿಯ ಕಲಾ ನಾಗರಿಕರಿಗೆ ಮತ್ತು ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಮಹಿಳಾ ಸಂಘಟನಾಕಾರರು ಕೂಡ ಪಾಲ್ಗೊಂಡಿದ್ದಾರೆ, ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಮತ್ತೊಮ್ಮೆ ಮಾಧ್ಯಮ ಮಿತ್ರರಿಗೆ ಅಭಿನಂದನೆ ಸಲ್ಲಿಸಿ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೀವಿ. ಧನ್ಯವಾದ.